ಕೇರಳದ ವಯನಾಡಿಗೆ ನಮ್ಮ ಪ್ರಾರ್ಥನೆ. ಜಸ್ಟ್ ಇಮ್ಯಾಜಿನ್, ಸುಂದರ ಪ್ರಕೃತಿಯ ನಡುವೆ ಇರುವ ಊರುಗಳೇ ರಾತ್ರಿ ಕಳೆದು ಬೆಳಗಾಗೋ ಅಷ್ಟರಲ್ಲಿ ಕಣ್ಮರೆಯಾದ್ರೆ ಹೇಗಾಗ್ಬೇಡ. ಹೌದು, ವಯನಾಡಿನ ಭೀಕರ ಗುಡ್ಡ ಕುಸಿತ ಹಾಗೂ ಕೆಸರಿನ ಪ್ರವಾಹದಿಂದ ಎರಡಕ್ಕಿಂತ ಹೆಚ್ಚು ಊರುಗಳೇ ಕಣ್ಮರೆಯಾಗಿದೆ. ಹಲವಾರು ಶವಗಳು ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಪತ್ತೆಯಾಗಿದೆ. ಅಂದ್ರೆ ಕೆಸರಿನ ಪ್ರವಾಹ ಹೇಗೆ ಅಪ್ಪಳಿಸಿದೆ. ಎಲ್ಲಂದ್ರೆ ಅಲ್ಲಿ ಸಿಕ್ಕಾಕೊಂಡಿರೋ ಮಕ್ಕಳ ಶವಗಳು, ಅಲ್ಲಲ್ಲೇ ಕೆಸರಿನಲ್ಲಿ ಕಾಣ್ತಾ ಇರೋ ಕೈಕಾಲುಗಳು. ಇಲ್ಲಿ ತನಕ 150ಕ್ಕೂ ಹೆಚ್ಚು ಶವ ಪತ್ತೆಯಾಗಿದೆ. 300ಕ್ಕೂ ಹೆಚ್ಚು ಮನೆಗಳೇ ಪತ್ತೆ ಆಗದ ರೀತಿ ಕೊಚ್ಕೊಂಡು ಹೋಗಿದೆ. ಮಧ್ಯರಾತ್ರಿ 1 ಗಂಟೆಯ ನಂತರ ಇಂಥ ಭೂಕುಸಿತ ಸಂಭವಿಸಿದೆ. ಸುಖ ನಿದ್ರೆಯಲ್ಲಿದ್ದ ಮಂದಿ ಕೆಸರಿನಾಡಿ ಹೂತ್ ಹೋಗಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಕೆಸರು ಬಂದ್ ನಿಂತಿರೋದ್ರಿಂದ ಮೃತದೇಹಗಳನ್ನ ಪತ್ತೆ ಮಾಡಲು ಅಸಾಧ್ಯದ ಮಾತು ಅಂತಾನೆ ಹೇಳಲಾಗಿದೆ. ಇನ್ನು ಶಿರೂರಿನ ಬಳಿಕ ನಮ್ಮ ರಾಜ್ಯದ ಶಿರಡಿ ಘಾಟ್ನಲ್ಲೂ ಭೂಕುಸಿತ ಸಂಭವಿಸಿದೆ. ಇನ್ನು ಕೊಡಗು, ಚಿಕ್ಕಮಗಳೂರು, ಸಕಲೇಶ್ಪುರ ಘಾಟ್ ಸೆಕ್ಷನ್ನಲ್ಲಿ ಓಡಾಡೋದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಇದಿನ್ನೂ ಆರಂಭದ ರೀತಿ ಕಂಡು ಬರ್ತಾ ಇದೆ. ಇನ್ನೂ ಅನಾಹುತಗಳು ಹೆಚ್ಚಾಗೋ ಸಾಧ್ಯತೆ ಇದೆ.